Hi friends, good evening. ಎಲ್ಲರೂ ಹೆಂಗದಿರಿ? ಆರಾಮದಿರನ? ನೀವೆಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನೋಡ್ರಿ, ಇವತ್ತು ನಾನು ಸಾಯಂಕಾಲ 6 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ಯಾಕಪ್ಪ ಅಂದ್ರೆ ನಾ ಈಗ ಜಸ್ಟ್ ಕೆಲಸದಿಂದ ವಾಪಸ್ ಬಂದೆ. ಇವತ್ತು ಏನು ಸ್ಪೆಷಲ್ ಐತಪ್ಪ ಅಂದ್ರೆ ಇವತ್ತು ನನ್ನ ಮಗಳದ 10ನೇ ವರ್ಷದ ಹುಟ್ಟು ಹಬ್ಬ ಐತಿ. ಹೌದ್ರಿ, ನಾವು ಎಲ್ಲ ಸಿಕ್ಕಾಪಟ್ಟೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ 10ನೇ ವರ್ಷದ ಹುಟ್ಟು ಹಬ್ಬ ಜೋರಾಗಿ ಸೆಲೆಬ್ರೇಟ್ ಮಾಡ್ಬೇಕಂತಂದು. ಬಟ್ ಅನ್ಫಾರ್ಚುನೇಟ್ಲಿ ನಿನ್ನೆ ನಮ್ಮ ಫ್ಯಾಮಿಲಿ ಒಳಗೆ ಒಂದು ಬ್ಯಾಡ್ ನ್ಯೂಸ್ ನಡೀತ. ಸೊ ಹಾಗಾಗಿ ಎಲ್ಲ ಕ್ಯಾನ್ಸಲ್ ಮಾಡಿ ಮನೆ ಪೂರ್ತೇಕ ಅಕ್ಕಿಗೆ ಬಿಟ್ರೆ ಅಕ್ಕಿಗೆ ಬೇಜಾರಾಗಬಾರ್ದಂತಂದು ಅನ್ನೋ ರೀಸನಿಗೆ ಒಂದು ಸಣ್ಣ ಕೇಕ್ ತಂದು ಕಟ್ ಮಾಡಿದ್ರಾಯ್ತು. ಮುಂದೆ ಯಾವಾಗ ಆಕಿದ ಎಕ್ಸಾಮ್ಸ್ ಎಲ್ಲ ಮುಗಿದ್ಮೇಲೆ ಒಂದಿನ ಎಲ್ಲದನ್ನು ಕೂಡಿಸಿ ಗ್ಯಾದ್ರಿಂಗ್ ಮಾಡಿದ್ರೆ ಆಯಿತು ಅಂತಂದು ಅದ ಫ್ಲಾಪ್ ಮಾಡಿ ಅಲ್ಲೇ ನಿಂದ್ರಿಸೇವಿ ನೋಡ್ರಿ ಆ ಪ್ಲ್ಯಾನ್. ಸೊ ಈಗ ಆಕಿ ರೆಡಿಯಾಗಿ, ಇವತ್ತು ಟ್ಯೂಷನಿಗೆ ಹೋಗಿಲ್ಲ, ರೆಡಿ ಆಗ್ಯಾಳ. ರೆಡಿಯಾಗಿ ಚಾಕ್ಲೇಟ್ಸ್ ಎಲ್ಲ ಕೊಡಾಕ ಟ್ಯೂಷನಿಗೆ ಹೋಗಾಕತ್ತಾಳ. ನನಗೂ ಬಾ ಅಂದ್ಲ. ಜಸ್ಟ್ ಕೆಲಸದಿಂದ ಬಂದೇನಿ, ಸಿಕ್ಕಾಪಟ್ಟೆ ಬ್ಯಾಸರಾಗೈತೆ ಅಂತಂದು ಬೈದೆ. ಅದಕ್ಕೆ ಈಗ ಆಕಿನಷ್ಟ ಹೊಂಟಾಳ, ಅಲ್ಲಿ ಅವ್ರ ತಮ್ಮ ಬಂದು ಜಾಯ್ನ್ ಆಗ್ತಾನೆ. ಹಿಂಗಾಗಿ ಇಬ್ಬರು ಕೂಡಿ ಹೋಗಿ ಚಾಕ್ಲೇಟ್ಸ್ ಕೊಟ್ಟು ಬರ್ತಾರೆ ನೋಡ್ರಿ ವಾಪಸ್. Once again wishing you many more happy returns of the day.
Thank you mummy.
ನೋಡ್ರಿ, ನಮ್ಮ ಸಾನಮ್ಮ ರೆಡಿ ಆಗಾಳ. ಇವತ್ತು ಫುಲ್ ಡೇನ ಇಲ್ಲ ಮನೆಯೊಳಗೆ. ಅವ್ರಿಗೆ ಸ್ಟಡಿ ಹಾಲಿಡೇ ಕೊಟ್ಟಾರ ಓದ್ಕೊಳಕ. ಸೊ ಬೇಜಾರ, ಸ್ಕೂಲ್ಗೆ ಹೋಗಿದ್ರೆ ಅದೊಂದು ಖುಷಿನ ಬೇರೆ ಬರ್ಡೇ ಅನ್ನೋದು. ಮನೆಯೊಳಗೆ ಅವರಷ್ಟ ಇದ್ರೆ ಅವ್ರ ಅಜ್ಜ ಅಮ್ಮನ ಜೊತೆ ಏನೂ ಮಾಡೋಕ್ಕಾಗಂಗಿಲ್ಲ. ವರ್ಕಿಂಗ್ ಪೇರೆಂಟ್ಸ್ ಇದ್ರೆ ಹಿಂಗೆ ಹೋಗೋದು ನೋಡ್ರಿ ಅಷ್ಟೆ, ಮತ್ತೇನು ಮಾಡಕ್ಕೆ ಬರಲ್ಲ. ನೋಡೋಣ ಸಾಯಂಕಾಲ ಯಾವ ರೀತಿ ಒಂದು ಸಿಂಪಲ್ಲಾಗಿ ಮನೆ ಪೂರ್ತಿಕ ಕೇಕ್ ಕಟಿಂಗ್ ಮಾಡಿದ್ರೆ ಆಯ್ತು ಅಂತಂದು ಅನ್ಕೊಂಡೇನಿ. ಯಾವ್ಯಾವ ಥರ ಆಗ್ತೈತೆ ಅಂತಂದು ಗೊತ್ತಿಲ್ಲ. ಅವ್ರ ಪಪ್ಪಾನು ಇನ್ನೂ ಡ್ಯೂಟಿಯಿಂದ ಬಂದಿಲ್ಲ. ಸೊ ಬಂದಮೇಲೆ ಮುಂದಿನ ರುಟೀನ್ ಯಾವ ರೀತಿ ಆಗ್ತೈತಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಹಂಗೆ ಸ್ಮಾಲ್ ಬರ್ಡೇ ಪಾರ್ಟಿ ಸಾನ್ವಿದ. ಇನ್ನು ದೊಡ್ಡ ಬರ್ಡೇ ಪಾರ್ಟಿ ಮಾಡ್ತೀವಿ.
Big party.
ಆಕಿ ದಿನ ಹೋಟೆಲ್ನಾಗ ಸೆಲೆಬ್ರೇಟ್ ಮಾಡೋದೆಲ್ಲ ಭಾಳ ಆಸೆ ಇತ್ತು. ಬಟ್ ನಾವು ಅದಕ್ಕೆ ಬೇಡ ಅಂತಂದು ಹೇಳಿ ಮನೆಯೊಳಗೆ ಚೆನ್ನಾಗಿ ಹೊರಗಡೆ ಎಲ್ಲ ಮಸ್ತಾಗೈತಿ ಅಲ್ಲೇ ಮಾಡೋಣ ಅಂತಂದು ಹೇಳಿ ಒಪ್ಪಿಸಿದ್ವಿ. ಖರೆ ನಿನ್ನೆ ಸಡನ್ನಾಗಿ ಒಮ್ಮಿಂದೊಮ್ಮಿಲೆ ಹಿಂಗೇನಾರ ಮಾಡ್ಕೊಂಡಾಗ ಆ ಥರದ್ದೆಲ್ಲ ಸಿಚುವೇಶನ್ಸ್ ನಡೆದು ಬಿಡ್ತಂದ್ರೆ ಮನ್ಸಿಗೆ ಭಾಳ ಬೇಜಾರಾಗ್ಬಿಡ್ತು.
ಕ್ರಿಯೇಟ್.
ಎಲ್ಲ ಪ್ಲ್ಯಾನು ಫ್ಲಾಪ್ ಆಯ್ತು. ಪುಣ್ಯಕ್ಕಿನ್ನು ಯಾರಿಗೂ ಫೋನ್ ಮಾಡಿ ಹೇಳಿರಲಿಲ್ಲ ನಾವು ಬರ್ಡೇಗೆ ಬರ್ರಿ ಅಂತ ಇನ್ವಿಟೇಷನ್ ಕೊಟ್ಟಿದ್ದಿಲ್ಲ. ಸಾಯಂಕಾಲ ಬಂದಮೇಲೆ ಎಲ್ಲರಿಗೂ ಫೋನ್ ಮಾಡೋದಂತಿತ್ತು, ಬಟ್ ಮಾರ್ನಿಂಗನ ಆಯ್ತು. ಏನಾಯ್ತಪ್ಪ ಅಂದ್ರೆ ನೀವು ಆಲ್ಮೋಸ್ಟ್ ನೋಡಿರ್ತೀರಿ ನನ್ನ ಬ್ಲಾಗ್ ಒಳಗೆ, ನಮ್ಮ ಬೇಬಿ ಆಂಟಿ ಅಂದ್ರೆ ಪದ್ದು ಆಂಟಿ ಅವ್ರ ಸಿಸ್ಟರ್ ರೇಣುಕಾ ಆಂಟಿ ಏನದಾರ ಅವರ ಮಾವಾರ ನಿನ್ನೆ ವಯೋ ಸಹಜ ಕಾಯಿಲೆಯಿಂದ ತೀರ್ಕೊಂಡ್ರು. ಅಂದ್ರೆ ವಯಸ್ಸಾಗಿತ್ತು ರೀ, ಆರಾಮೂ ಇರಲಿಲ್ಲ. ಸೊ ಅವ್ರು ನಿನ್ನೆ ತೀರ್ಕೊಂಡ್ರು. ಮತ್ತು ದೂರ ಏನಲ್ಲ ಹತ್ರದ ಸಂಬಂಧನ ಆಗ್ತೈತಿ. ಹಿಂಗಾಗಿ ನನ್ನ ಬ್ಲಾಗ್ ಒಳಗೂ ತೋರ್ಸೇನಿ ನಿಮ್ಗೆ. ಲಾಸ್ಟ್ ಟೈಮ್ ನನ್ನ ಬ್ಲಾಗ್ನಾಗ ಹಾಕಿದ್ದೆ, ಆ ಮನೆ ನೋಡಿದ ತಕ್ಷಣ ನನಗೆ ನನ್ನ ತವ್ರ ಮನೆ ನೆನಪಾಯ್ತು ಅಂತಂದು. ಆ ಮನೆಯೊಳಗಿಂದ ಅಜ್ಜನ ನಾವು ಮೊನ್ನೆ ಮಾತಾಡ್ಸಕ್ಕೆ ಹೋಗಿದ್ವಿ. ನಾನು ಆದ್ರೆ ಅವ್ರ ಜೊತೆ ಇರೋದು ಯಾವುದೂ ವಿಡಿಯೋಸ್ ತಗೊಳಕ್ಕೆ ಹೋಗಲಿಲ್ಲ, ಬೇಡ ಅಂತಂದು. ಸೊ ಅವರು ಎಲ್ಲ ನಿನ್ನೆ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ರು. ಸೊ ಆ ದುಃಖದ ಒಂದು ಮೂಮೆಂಟ್ನಾಗ ನಾವು ಈ ಥರ ಖುಷಿಯಾಗಿರುವಂಥ ಮೂಮೆಂಟ್ ಕಳೆಯೋದು ಸರಿ ಅನ್ನಿಸ್ಲಿಲ್ಲ. ಒಂದು ಮಾನವೀಯತೆ ದೃಷ್ಟಿಯಿಂದ ಬೇಡ, ಹಿರೇ ಮನುಷ್ಯರಿದ್ರ ಅಂತಂದು ನಾವು ನಿನ್ನೆ ಆ ಪ್ಲ್ಯಾನ್ನ ಅಲ್ಲೇ ಫ್ಲಾಪ್ ಮಾಡೇವು ನೋಡ್ರಿ. ಇರಲಿ, ಮತ್ತು ವರ್ಷ ವರ್ಷ ಬರ್ಡೇ ಬರ್ತೈತಿ. ಬಟ್ ನಾವು 1ನೇ ವರ್ಷ, 5ನೇ ವರ್ಷ, 10ನೇ ವರ್ಷದ ಬರ್ಡೇನ ಭಾಳ ಜೋರಾಗಿ ಮಾಡ್ಬೇಕನ್ನೋದಿತ್ತು. 1ನೇ ವರ್ಷದ 5ನೇ ವರ್ಷದ್ದು ಕೂಡ ಅಷ್ಟೇ ಜೋರಾಗಿನ ಮಾಡಿದ್ವಿ. ಈ ವರ್ಷ 10ನೇ ವರ್ಷದಿತ್ತು. ಸೊ ಅದು ಈ ರೀತಿ ಆಗ್ತೈತೆ ಅಂತ ಅನ್ಕೊಂಡಿರ್ಲಿಲ್ಲ. ಎಲ್ಲರೂ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ, ಎಲ್ಲ ಪ್ಲ್ಯಾನ್ ಫ್ಲಾಪ್. ಇರಲಿ, ಆದ್ರೂ ಖುಷಿಲೇ ಅದಾಳ. ನೆಕ್ಸ್ಟ್ ಯಾವಾಗ ಬರ್ಡೇ ನಾವು ಜೋರಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅದು ಬ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನೋಡೋಣ ಇವತ್ತು ಸಾಯಂಕಾಲ ಯಾವ್ಯಾವ ರೀತಿ ಬರ್ಡೇ ಪಾರ್ಟಿ ಸೆಲೆಬ್ರೇಷನ್ ಮಾಡೋದು ಆಗ್ತೈತೆ ಅಂತಂದು ನಾನು ನಿಮ್ಮ ಜೊತೆ ಅದನ್ನೂ ಶೇರ್ ಮಾಡೋಕೆದೀನಿ. ಚಾನಲ್ನ ತಪ್ಪದೇನ ನೋಡ್ರಿ ಅಂತಂದು ಹೇಳ್ತೀನಿ. ಹೋಗಿ ಟ್ಯೂಷನ್ಗೆ ಹೋಗಿ ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ಬಾ, ತಮ್ಮ ಬರ್ತಾನೆ ನೋಡಲ್ಲ.
ಬಾಯ್.
ಪೌಡರ್ ಅದು ಹಚ್ಕೊಂಡು ಹೋಗು.
और मैं वैम्पायर बन गई। मैं 24 घंटे के अंदर सेब के पेड़ के पास नहीं पहुंच पाई, इसलिए मैं हमेशा के लिए वैम्पायर बन गई। इन्होंने मेरा पूरा ख्याल रखा। सच कहूं तो अब मुझे अपना ये नया घर बहुत पसंद है।
ಮುಂದ್ಕತ್ತ ಬಾ ಇಲ್ಲಿ, ನಿನ್ನ ಹೇರ್ ಸ್ಟೈಲ್ ಕಾಣ್ತೈತೆ ಚಂದ. ಮುಂದೆ ಬಾ.
मुझे पता है कि वैम्पायर्स इंसानों से अलग दिखते हैं और हम वैम्पायर्स के बारे में बहुत सारी डरावनी बातें सुनते हैं, लेकिन वो सब झूठ है।
ಮತ್ತೆ ಡ್ರೆಸ್ ಚೇಂಜ್. ಒಂದು ಡ್ರೆಸ್ಸಿನ ಮೇಲೆ ಏನು ಮಾಡ್ಕೊಂಡೀಗ? ಹಾಂ, ಸುಮ್ಮಿರ್ಲೆ ಬಗ್ಗೆ ತಳ ತಲೆ ತಳ
हम बाहर से चाहे जैसे हो, लेकिन अंदर से एक जैसे ही है।
ಪ್ರಿನ್ಸೆಸ್ ಮ್ಯಾಲ್ ಚಂದ ಮ್ಯಾಲ ಅಂದ್ರೆ ಪೂರಲ್ಲ ಹಿಂಗೆ ಮಾಡ್ಬೇಕು ಕಾಣ್ಬೇಕಾ? ಪ್ರಿನ್ಸೆಸ್ ಪ್ರಿನ್ಸೆಸ್ ಹೇರ್ ಸ್ಟೈಲ್. ಚಲೋ. ಏನು ಮಾಡಾಕದಿ?
ಕೇಕ್.
ಕೇಕ್ ಕಟ್ ಮಾಡ್ಬೇಕಾ?
ಕೇಕ್.
ನೋಡು ಹಂಗೆ ಕುಂದ್ರ ಬೇಡ, ಅದ ಡ್ರೆಸ್ ಗಲೀಜಾಗತ್ತೆ. ಹೇಳ,
ಕೇಕ್ ಕಟ್ ಮಾಡ್ಬೇಕು.
ಕೇಕ್ ಕಟ್ ಮಾಡ್ಬೇಕಾದ್ರೆ ಏನು ಮಾಡ್ಬೇಕು? ಕೇಕ್ ತೊಗೊಂಬರ್ಬೇಕು ಫಸ್ಟ್ ಹೋಗಿ.
ಪಾಪ ಬಾ.
ಪಪ್ಪ ನೋಡ್ಲಿ.
ಏನು ನೋಡ.
ನಂಗೆ ಪಪ್ಪ, ನಾನು ಗೊತ್ತಂಬ.
ಬ್ಯಾಡ.
ಹಾಗಾಗಿ ಕೊಡುತ್ತೆ ನಾನು.
ಸಾತು, ನೀನು ಡ್ರೆಸ್ ತೋರಿಸ್ಪಾ ಇಲ್ಲ.
ತಡಿ.
ಸ್ಟೈಲ್ ಮಾಡು.
ಚಂದ ಮಾಡ. ಬರ್ಡೇ ಹಾಕಿದ್ದು ಹೊಸ ಡ್ರೆಸ್ ಇವನ್ ನೋಡ್ರಿ.
ಇಲ್ಲ, ಅಕ್ಕಿಂದ ಐದು ಜೋತಿ, ನಮ್ಮ ಎರಡು ಜೋತಿ, ಮೂರು ಜೋತಿ.
ಮೂರು ಜೊತೆ, ಮತ್ತೆ ಈಗ ಒಂದು ತಗೊಂಡಿಲ್ಲ.
ನಾಲ್ಕು ಜೊತೆ. ನಾನು
ನೀ ಆಗೆಲ್ಲ ತಿಂದಿಲ್ಲ.
ಯಾವಾಗ ಪಪ್ಪ ಒಂದು ತಿಂದಾಯ.
ಪಾಪ, ತಗೊಳಕ್ ಹೋಗ್ಬೇಡ, ಸ್ಕೂಲಿಗೆ ಬೇಕು.
ನೋಡಿ,
ಇಲ್ಲ, ಹಾಕಕ್ ಹೋಗ್ಬೇಡ ನಂಗೆ, ನೀನು ತಿನ್ನು.
ಬಾ.
ಅಪ್ಪ, ನಾ ಒಂದು ಹಳಗಿಯ ನಾನು
ಯಾರವ್ರ ಹಲಿಗಿ ಹೇಳಾಕತ್ತವ್ರ?
ನಾನು
ಹೇಳಿ ಹೇಳಿ ಹೇಳು ಹೇಳು, ಶಾನೆ ಯಾವಾಗ ಅಂತೀನಿ.
ನಾ ಬರ್ತೇನೆ.
ಹ್ಞೂ.
ನಾ ಬರ್ತೇನೆ.
ಹ್ಞೂ, ನೋಡ್ರಲ್ಲ.
ಏ ಬಿಡ, ಸುಮ್ಮನೆ ಬಿಡು.
ಯಾಕೋ ಭಾಳ ಆಗ್ಲಿಲ್ಲ ಇಬ್ಬರದು, ಹೌದಲ್ ಸಾತು? ನನ್ನ ಜೊತೆ ಮಾಡೋದನ್ನ ಪಪ್ಪನ ಜೊತೆ ಮಾಡತ್ತಿಯಲ್ಲ.
ನೀನು ಬೆನ್ನು ಓದದಂತಿ.
ಬೆನ್ನು ನೋಯ್ತದಂತೇನೆ ಹಿಂಗೆ ಮಾಡಿದ್ರೆ?
ಮತ್ತೆ ಮತ್ತೆ.
ಆಯ್ತು ಆಯ್ತು ಆಯ್ತು, ನಿಮ್ಮ ಪಪ್ಪನ ಜೊತೆನೇ ಇರ್ನಿ, ನನ್ನ ಕಡೆ ಬರಬೇಡ ಆತ.
ಬಾ ಪಪ್ಪ.
ನಿಮ್ಮ ಪಪ್ಪಾಗ ಅಷ್ಟ ಮುದ್ದು ಮಾಡ್ಕೊ ನೀನು. ಕೈ ಒಂದು ಕೈ ಬ್ಯಾಡು ನೀ ಅಲ್ಲೇ ನಿಮ್ಮ ಪಪ್ಪಾಗ ಅಷ್ಟ ಮುದ್ದು ಮಾಡಿ, ನನ್ನ ಕಡೆ ಬರಕ್ಕೆ ಹೋಗ್ಬೇಡ.
ಬಾ.
ಪಾಪ, ನಾನು ಬರ್ತೇನೆ, ನಾನು ಹೊಂಟೇನೆ.
ಗಾಡಿಗೆ.
ಮೂರು ಮಂದಿ ಹೊಂಟ್ರಿ. ನಾನು ಮತ್ತೆ
ನೀ ಬೇಡ, ಹಾಕೋ ಹೋಗ್ಬೇಡ.
ಅಲ್ಲಿ ಮ್ಯಾಲ.
ನಾನು
ಬಾ.
ಕೇಕ್ ಹಿಡ್ಕೊಂಬರಕ್ಕೆ ಕರೆಕ್ಟ್ ಆಗ.
ಬಾ ಅಮ್ಮ.
ಅದ್ರಾಗ ಐತೆ ನೋಡಿ ಗಾಡಿ ಚಾವಿ ತಕೊಂಡು.
ಅಲ್ಲಿ ತೇಜೂರಿ ಹಾಕಿಲ್ಲ.
ಇಲ್ಲಿ ನೋಡ, ನೀನೇ ತೆಗ್ದಿಲ್ಲ ಟ್ರೆಜುರಿ, ಮತ್ತೆ ನನ್ನ ಕೇಳ್ತಿ.
ಬಿದ್ದಿದ್ದಿ ಕಣ್ಣ ತಗೊಂಡು ಬಡ್ ಬಿದ್ದಿದ್ದಿ.
ನಾ ಬಿದ್ದಿದ್ದೆ ಆಮಲ್ಲ.
ಇವನು ಬಿದ್ದಿದ್ದ.
ಪೈಪ್ ತಗೊಂಡ್ ಪೈಪ್ ನನ್ನ ಮೇಲೆ ನೀರ್ ಬಿಡ್ಕೊಂಡು ಇದು ಮೆಟಲ್ ಮೇಲೆ.
ಸಾನು ಬಾ, ಒಮ್ಮೆ ವಾಕ್ ಮಾಡು. ಆ ಕಡೆ ಸರಿ, ಲೈಟ್ ಸ್ಟಾರ್ಟ್. ಹಂಗಲ್ಲ, ಹಿಂದಕ್ಕೆ ಸರಿ ಹೋಗು ತುಂಬ. ಮತ್ತೆ ಹಿಂದಕ್ಕೆ ಸರಿ, ನಿನ್ನ ಸ್ಲಿಪ್ಪರ್ ಕಾಣ್ಬೇಕು. ಹಾಂ, ಯಾವ walk?
Ramp walk.
Ramp walk.
Bye bye.
ಒಂದು ಪೋಸ್ ಕೊಡು, ಫೋಟೋ ತಗೋತೇನೆ. ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಹಾಂ, ಈ ಕಡೆ ಬಾ. ಹ್ಞೂ, ಮತ್ತೆ ಸಾಕು ನಡಿ, ಕೊಟ್ಟಿದ್ದು.
ಆಮೇಲೆ ಹಾಕಿ ಮಟನ ಎಲ್ಲ.
ಮನ್ಯಾಗ ಹಲ್ಗೆ ಇಲ್ಲ ಈಗ. ನಡಿ, ಅಲ್ಲಿ ಹಾಕ್ತೇನೆ ನಡಿ. ಗಾಡಿ ಮೇಲೆ ಕುಂತು, ಗಾಡಿ ಮೇಲೆ ಕುಂತು ಹಾಕ್. ಹತ್ತು, ಎಲ್ಲಾರು ಕುಂದ್ರು. ಹತ್ತು, ಬಡ ಬಡ. ಬಿಡು, ಗಾಡಿ ಬಿಡಕ್ಕೆ ಕರೆಕ್ಟ್ ಆಗಲ್ಲ.
ಮತ್ತೆ ಹಾಕಿ.
ಎದಕ್?
ಇದೇನಿದು? ಏನಿದು? ಪಿಚ್ಕಾರಿ.
ಅವೆಲ್ಲ ಅದಾವ ಬಿಡಪ್ಪಾಜಿ ಮನೆಯೊಳಗೆ.
ಅಪ್ಪ, ಇಲ್ಲ, ಪಿಚ್ಕಾರಿ ಇಲ್ಲ. ಅದಾವ. ಓಯ್, ಪಿಚ್ಕಾರಿ ಅದಾವ ಬಾ. ಕಾವಿದ್ದ ಇಲ್ಲ ಇಲ್ಲ.
ಪರ್ಮನೆಂಟ್ ಅಂತಾರಲ್ಲ.
ಏ ಬೇಡ, ಹೋಗಂಗಿಲ್ಲ, ಹೋಗಂಗಿಲ್ಲ.
ಇದೊಂದ ಓಕೆ.
ಇವು ಬಲೂನ್ ಇವು ಇವಕ್ಕೆ ದೊಡ್ಡ ಇಲ್ಲ.
ಬರೋ ಒಂದೇ ಸೈಜ್ ಇದೆ. ನೀರು ಹಾಕಿದ್ದು ಬರೋದು ಚಲೋ, ಅದ್ರೊಳಗೆ ಚಲೋ ಸೈಟ್. ಇದು ಸ್ವಲ್ಪ ಸಾದಾ.
ಎಷ್ಟು?
ಇದು 20, ಅದು 10.
ಅಪ್ಪ, ಇನ್ನೊಂದು ಅದಾಗ ಹಾಕ್ತೀನಿ.
ಅದು ಸೇಮ್ ಸೇಮ್.
ಅಪ್ಪ, ಆ
ಲಿಫ್ಟಿಗೆ ಐತನ್ರಿ?
10 ವರ್ಷ.
ನೀವು ಈ ತಗೋರಿ.
ಇದನ್ನ ಎಷ್ಟು?
ಸಾತು, ಅದೈತಿ.
ಬಲೂನ್ಸ್ ಒಂದೆರಡು ತಗೋ.
ಅದೈತಿ.
ಹಂಗಾರೆ.
ಅದೈತಿ ಬಿಡ.
ಕರೆಕ್ಟಾಗಿ ಹೇಳ. ಅಣ್ಣನ ಮತ್ತೆ ಭಾಳ ಸರಿ ಕರೆಕ್ಟ್ ದಪ್ಪ ಬರೀ ಸ್ವಲ್ಪ ಅಷ್ಟೇ. ಹಂಗೆ ಮಾವ.
ನೋಡಿ.
ಇವೆಲ್ಲ ಮತ್ತೇನು?
ಚಿಪ್ಸ್ ತಗೊಂಡ್ರಿ?
ಖರಾಬನ್ನ ಖರಾಬ ಕರ್ದಿ.
ಹೆಂಗ ಅನ್ಸುತ್ತೆ? ನಾಟಕ ಐತೆ. ಖಾರ ಸ್ವಲ್ಪ ಕಡಿಮೆ ಐತಿ. ನಾ ಇಲ್ಲಿ ವಿಡಿಯೋ ಮಾಡತ್ರ ಹೋಗಿ ನಿಂದಿರ್ತೀನಿ. ಅಡ್ಡೆಲ್ಲ ಮುಖಕ್ಕೆಲ್ಲ ನೋಡು. ಮನೆಗೆ ಹೋಗಿ ಕೇಕ್ ಕಟ್ ಮಾಡಿ ತಿನ್ನೋಬಿಟ್ಟು ಇಲ್ಲೇ ಕೇಕ್ ತಿನ್ನತ್ತಾರ. ಹೋಗಿ ತಿನ್ನು. ನಾವೆಲ್ಲ ಪಾಪ ತಿನ್ಸು. ಹೌದು, ಏನು ಚಲೋ ಅದಾಳವ ಇವ.
ಹ್ಞೂ ಸರಿ.
ಪಪ್ಪ.
ನೋಡಲ್ಲ ಅಮ್ಮನ.
ಪಪ್ಪ, ಪ್ರಾಮಿಸ್.
ಅಮ್ಮ ನೋಡು.
ಪಪ್ಪ, ಪ್ರಾಮಿಸ್.
ಅಮ್ಮ ನೋಡ್ಬೇಕು.
ಪಪ್ಪ.
ಅದು ಮುಗಿಸು. ಹಿಂಗೆ ಮೂರು ಹಚ್ಚು. ಹಾಂ ಹ್ಞೂ ಹ್ಞೂ.
Papa, you promised me. Papa, Mama, you promised me.
ಏನು ಸೆಲೆಬ್ರೇಷನ್ ಮಾಡೋದು? ಅದು ಜಸ್ಟ್ ಸೆಲೆಬ್ರೇಷನ್.
ಪಪ್ಪ, ಇಲ್ಲಿ ಯಾರೋ ಬಾಟ ಸರ್. ಪಪ್ಪ.
ಸುಮ್ಮನೆ.
ಮಹಾರಾಣಿ, ಮುತ್ತಪ್ಪನ ಮಹಾರಾಣಿ ಹೌದಲ್ಲ?
ನನ್ನ ಮಾಡ.
ಹೇಳಿಪ್ಪ ನಿಮಗೆ.
ಮಾಡ್ಬಾರ.
ನೀವು ಮಾಡಲ್ಲ ಬೇ ಬೇ ಇವು ಪಪ್ಪ.
ಅತ್ತ ಬನ್ನಿ.
ಪಪ್ಪಾಗಿ ಮಾಡ್ಬೇಕನ್ನ.
ಬೇ, ಎತ್ತ ಬಾ.
Did you? ಆಗಿಲ್ವೇ?
ಹ್ಞೂ. ಹುಟ್ಟುಹಬ್ಬದ ಶುಭಾಶಯಗಳು. ಎಷ್ಟು ವರ್ಷ ಆಯ್ತು ಈಗ?
10 ವರ್ಷ.
10 years completed. 10 ವರ್ಷ ಮುಗಿದು 11 ವರ್ಷ ಕಾಲ ಇಡ್ತಾ ಇದ್ದೇವೆ ನೀನು.
ನಾಳೆಯಿಂದ.
ಜಗಳ ಮಾಡೋದು ಒಟ್ಟು ಕಡಿಮೆ ಮಾಡ.
ಕಡಿಮೆ ಮಾಡು.
ಶಟ್ಗಳ್ ಒಟ್ಟು ಕಡಿಮೆ ಮಾಡ.
ಸುಮ್ಮನೆ.
ಹ್ಞೂ, ಹ್ಯಾಪಿ.
Thanks.
ಹ್ಞೂ, ಆತಪ್ಪ.
ಹ್ಯಾಪಿ ಬರ್ತ್ಡೇ ತರುವ.
ಅಲ್ಲಿ ಕೊಡ, ಅಮ್ಮ ಕೊಡ ಅಲ್ಲಿ.
ಬಾಯ್.
ಬರ್ತ್ಡೇ.
ಅಮ್ಮ, ಅಜ್ಜ ಕೊಡು.
ತಗೋ, ಹ್ಯಾಪಿ ಬರ್ತ್ಡೇ.
Thanks ಅಜ್ಜ.
ಇತ್ತ ಹಂಗ ಇಲ್ಲ.
Thanks ಅಮ್ಮ ಏನಲ್ಲಿ.
ನನಗೇನು ಅನ್ನಂಗಿಲ್ಲ ಸುಮ್ಮನೆ.
Thanks ಅಮ್ಮ ಅಂದೆ.
ಹಂಗೇನ?
ತಗೋ. ಇದನ್ನ ಇದನ್ನ ಹಚ್ಕೋ. ಹಾಂ, ಹಚ್ಕೋ.
Happy birthday to you, happy birthday to you, happy birthday, happy birthday, happy birthday to you.
Thanks. Happy birthday. Happy birthday. Happy birthday.
Cut ಮಾಡ.
ಕಟ್ ಮಾಡ್ಕೆ.
Happy birthday
Day to you, happy birthday to you, happy birthday to you, Sanvi, happy birthday to you, may God bless you.
Wait, wait, wait.
May God bless you. May God.
ಸರಿ, ಇಲ್ಲಿ ಸೈಡ್.
ಸರಿ ಸರಿ ಅಜ್ಜ, ಕುತ್ಕೋ.
ಹ್ಞೂ.
ಹಾಂ.
ಅದು ತಿನ್ನಿಸಪ್ಪ ಅಲ್ಲಿ ತೆಗೆದು. ಹಾಂ, ಅಷ್ಟೇ ತೆಗಿ. ಹಾಂ, ಅಜ್ಜ ಕೊಡಲ್ಲಿ. ಹಾಂ, ಅಷ್ಟೇ.
ಕೈ ಎಲ್ಲ ಮುನ್ಗಿಸ್ಬೇಡ, ಎರಡ ಕೈಲಿ ಹಿಡಿಬೇಕು.
ಅಲ್ಲಿ ನೋಡಲ್ಲಿ. ಮುಂದೆ ಕೈ.
ಹಾಂ ಹಾಂ, ಇರ್ತೋ ಇರ್ಲಿ, ನಡಿತೈತೆ.
ಹಾಂ, ಅಜ್ಜ ಅಜ್ಜ.
ಅಲ್ಲೇ ನೋಡಿ, ಅಜ್ಜನ ಕಡೆನೇ ನೋಡು.
ಕೈ ತಿನ್ನ ಒಂದು ಕೈ ಚೀಪ ಕೈ. ಹ್ಞೂ ಹ್ಞೂ.
ಬಾ, ಅಮ್ಮಾಗ ಹಾಕ್.
ಅಮ್ಮಾಗ ಒಂದು ತುತ್ತು ಕೊಡು. ಹ್ಞೂ.
ನಿನಗೂ ಕೊಡ್ತೀನಿ ತಾಯಿ ನಾನು.
ಇಬ್ಬರು ಸೇರಿ ಹಾಕ್ರಿ ಹಂಗೆ. ನೋಡು ಅಮ್ಮ ನೋಡು.
ಇಲ್ಲಿ ನೋಡ್ರಿ.
ಇಲ್ಲಿ ಅಮ್ಮ ನೋಡು ನೀ.
ಹಾಂ, ಹಾಕ್ರಿ.
ಆಕೆ ಹಾಕ್ಬೇಕು, ನೀನು ಹಾಕಿ.
ಹಾಂ ಹಾಂ.
ಒಟ್ಟು ಹಾಕು ಬಾಯಾಗ.
ನಾನು ಹಾಕೋ.
ಈಗ ಸದು.
ಏ, ಆ ಮಾಡ.
ಏ, ಹಾಕೋ.
ತಡಿ ತಡಿ ತಡಿ.
ಈಗ ಯಪ್ಪ ಸತ್ತು.
ಹಾಗೆಲ್ಲ ಇದು ಮಾಡಬೇಡ.
ಹಾಂ, ಈಗ.
ಕೈ ಬೇಟಲ್ಲ ಹಾಕಿ. ಸರಿ ಸರಿ ಸರ್.
ಹಿಡಿ ಸತ್ತು. ತಡಿ ಲೇ, ನಾ ತಿನ್ಸಾತೀನಿ.
ಹ್ಞೂ
ಹತ್ತೆ ನಿಂದಿರ್ತಾನ ತಡಿ ಮೇಲೆ. ಹಾಕ್ ಬಾಯಾಗ ಪೂರ. ಹಾಂ, ಅಜ್ಜನ್ಕಿನ ಎತ್ತರಾಗಿಪ್ಪ.
ಹ್ಞೂ.
ಹ್ಞೂ, ಸಲಮ್ಮ.
ಅಯ್ಯೋ ತಡಿ, ಮತ್ತ.
ಹಾಕಿ ಹಾಕಿ.
ಹ್ಞೂ.
ನೀನು ಹಾಕಿ ಸ್ವಲ್ಪ. ಇದನ್ನ ತಗೋ. ಹ್ಞೂ, ತಗೋ, ಇದನ್ನ ತಗೋ. ಹಂಗೆ ತಕೋಬಾರ್ದು, ತಗೋರಿ ಇದನ್ನೇ.
ಆ ಕೇಕಿಂದ ಇಷ್ಟ ಇಬ್ಬರು ತಿನ್ಸು.
ಹ್ಞೂ, ಇಬ್ರು ತಿನ್ಸುನಂತ ಇಬ್ರು.
ಏ,
ಏಯ್,
ಖರ್ಚು ಬೇಡ.
ಅಕ್ಕಿ ಅಷ್ಟು ಬಾ.
ಡ್ರೆಸ್ ಎಲ್ಲ ಗಲೀಜ್ ಆಗ್ತೈತೆ. ಬಾ ಮುಂದೆ ಬಾ ಪಾಪ ಅಂಗಡಿ.
ಸರಿ, ನಾನು ತಗೋತೀನಿ. May God bless you.
ಹ್ಞೂ
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಆ ವಿಡಿಯೋದಾಗ.
Hello everyone. Thank you one and all for your birthday wishes. Your birthday wishes made my birthday too special. Thank you.